Vistara book ಟಾಕ್ನ ಈ ಬುಕ್ ರಿಲೀಸ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಈ ಬುಕ್ ರಿಲೀಸ್ ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷ ಅತಿಥಿ ನಮ್ಮ ಜೊತೆ ಇದ್ದಾರೆ. ಅವರು ಕನ್ನಡದ ಸುಪ್ರಸಿದ್ಧ ಚಲನಚಿತ್ರ ನಟಿ priyanka upendra ಅವರು. priyanka upendra ಅವರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
Thank you. ನಮಸ್ತೆ.
ಹಾಗೆಯೇ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಕತೆಗಾರ್ತಿ ಛಾಯಾ ಭಟ್ ಅವರು. ಛಾಯಾ ಅವರಿಗೆ ಸ್ವಾಗತ.
ನಮಸ್ಕಾರ
ವಿಸ್ತಾರ ಇವತ್ತು ಬಿಡುಗಡೆ ಮಾಡ್ತಾ ಇರುವಂತಹ ಪುಸ್ತಕ ಬಯಲರಸಿ ಹೊರಟವಳು ಅಂತ. ಈ ಪುಸ್ತಕಕ್ಕೆ ಪ್ರತಿಷ್ಠಿತ ಛಂದ ಪುಸ್ತಕ ಬಹುಮಾನ ಪಡೆದಂತಹ ಕೃತಿ ಇದು. ಇದನ್ನು ಈ ಕಾರ್ಯಕ್ರಮದಲ್ಲಿ ನಾವು ಭಾಳ ಸಂತೋಷದಿಂದ ಬಿಡುಗಡೆ ಮಾಡ್ತಾ ಇದ್ದೀವಿ. ಬನ್ನಿ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ನಾನು ಈ ಕೃತಿಯ ಕರ್ತೃ ಕಥೆಗಾರ್ತಿ ಛಾಯಾ ಭಟ್ ಅವ್ರನ್ನ ಮಾತಾಡಿಸ್ತೀನಿ ಆರಂಭದಲ್ಲಿ. ಈ ಕಥೆಗಳ ಜೊತೆಗಿನ ಪಯಣ ಹೇಗೆ ಆರಂಭ ಆಯಿತು ಮೇಡಮ್?
ಸರ್. ಕತೆಗಳ ಜೊತೆಗಿನ ಪಯಣ ಅಂದರೆ ಬಹುಶಃ ಹುಟ್ಟಿ ಬುದ್ಧಿ ಅಂತ ಬಂದ ಮೇಲಿಂದ ಕತೆಗಳ ಜೊತೆ ಪಯಣ ಶುರುವಾಗೋಗುತ್ತೆ.
ಹ್ಞೂ ಓಕೆ.
ಅಜ್ಜ ಅಜ್ಜಿ ಕತೆ, ಅಮ್ಮ ಅಪ್ಪ ಕತೆ ಹೇಳೋದು, ಅಕ್ಕ, ಆಮೇಲೆ ಬೆಳೀತಾ ಬೆಳೀತಾ ಅಕ್ಕಪಕ್ಕದವರು ಮಸಾಲೆ ಸೇರಿಸಿದ ಕಥೆಯಿಂದ ಶುರುವಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ನೇಹಿತರೊಡಗಿನ ಅವರೊಂದಿಗಿನ ಮಾತುಕತೆ ಕತೆಗಳು ಅಲ್ಲಿಂದ ಶುರುವಾಯಿತು. ಆದರೆ ಆ ಕತೆ ಮತ್ತೊಂದು ಕತೆ ರೂಪದಲ್ಲಿ ಬರವಣಿಗೆ ಮೂಲಕ ಹೊರಟಿದ್ದು, ಬೆಳೀತಾ ಬಂದಿದ್ದು ಹೌದು, ಅದು ಇತ್ತೀಚೆಗೆ ಅಂತ ಹೇಳ್ಬೋದು.
ಬೆಳೀತಾ ಬೆಳೀತಾ ಕಥಾ ಸಂಕಲನ ರೂಪದಲ್ಲಿ. ಹ್ಞೂ
ಈಗ ಒಂದು ಏಳೆಂಟು ವರ್ಷ, ಏಳೆಂಟು ವರ್ಷನೂ ಆಗಿಲ್ಲ, ಒಂದು ಆರೇಳು ವರ್ಷ ಆಯಿತು ಅಂತ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ ನಿಮ್ಮ ಈ ಕಥೆಗಳಲ್ಲಿ ನಿಮ್ಮ ಬೆಳೆದಂಥ ಊರು, ಸುತ್ತಮುತ್ತಲಿನ ಪರಿಸರ, ಶಿರಸಿ, ಯಲ್ಲಾಪುರ, ಸುತ್ತಮುತ್ತಲಿನ ಭಾಷೆ ಮತ್ತು ಜೀವನದ ಛಾಯೆ, ಇದೆಲ್ಲ ಯಾವ ರೀತಿ ಪ್ರಭಾವ ಬೀರ್ತು ಅಂತ?
ಸರ್, ಅಂದರೆ ಬಹುಶಃ ನಾವು ಅನುಭವಿಸಿದ್ದು ಅಥವಾ ಭಾಷೆ ಇರಬಹುದು ಅಥವಾ ಭಾವನೆಗಳಿರ್ಬೋದು, ಎಷ್ಟು ಗಾಢವಾಗಿರುತ್ತೋ, ಯಾವುದರಲ್ಲಿ ಗಾಢತೆ ಇರುತ್ತೋ ಅದು ಕಥೆಯಲ್ಲಿ, ಕಥೆಯ ರೂಪದಲ್ಲಿ ಸುಲಭವಾಗಿ ಹೊರಗೆ ಬರುತ್ತೆ. ಅದಕ್ಕೆ ಯಾವುದೇ ರೀತಿಯ ಕಷ್ಟಪಡಬೇಕಂತ ಇಲ್ಲ, ಅದು ಸುಲಭವಾಗಿ ಮತ್ತು ಆದಷ್ಟು ಸ್ವಾಭಾವಿಕವಾಗಿ ಹೊರಗೆ ಬರುತ್ತೆ ಅಂತ ಅನ್ನಿಸ್ತು ನನಗೆ.
ಹ್ಞೂ ಓಕೆ. ನಿಮ್ಮ ಕಥೆಗಳಲ್ಲಿ ವಿಶೇಷ ಅಂತಂದರೆ ಈ ಜೀವನದ ಸಣ್ಣ ಸಣ್ಣ ಸಂಗತಿಗಳನ್ನ ನೀವು ಭಾಳ ದೊಡ್ಡದಾಗಿ ಸೋರಿಸ್ ತೋರಿಸ್ತೀರಾ ಮತ್ತು ಆಮೇಲೆ ಅದನ್ನು ನೀವು ತಿದ್ದುಕೊಳ್ತೀರಾ. ಆ ಪಾತ್ರಗಳು ಒಂದು ರೀತಿ ಪಶ್ಚಾತ್ತಾಪ ಪಡೋ ರೀತಿಯಲ್ಲಿ ಬೇರೆ ರೀತಿಯಾದಂಥ ಟರ್ನನ್ನು ಪಡೆದುಕೊಳ್ಳುತ್ತೆ. ಆ ಬಗ್ಗೆ
ಸರ್, ಮನುಷ್ಯನೇ ಬಹುಶಃ ಅವನ ಕಣ್ಣು ನೋಡೋಕೆ ನಾವು ಹೀಗಿದ್ರು ಅವನ ಕಣ್ಣಲ್ಲಿ ಹುಟ್ಟುತ್ತಾನೆ ಒಂದು ಭೂತಗನ್ನಡಿ ಅಂತ ಇದ್ದೋಗುತ್ತೆ. ನಾವು ಪ್ರತಿಯೊಂದು ನೋಡೋದನ್ನು, ಚಿಕ್ಕ ವಿಷಯವನ್ನು ಕೂಡ ದೊಡ್ಡದಾಗಿ ನೋಡಿ, ಅಥವಾ ಆನ್ ಇರುವೆಯನ್ನು ಆನೆ ಮಾಡಿ ನೋಡೋದು ಅಥವಾ ಇಲಿಯನ್ನು ಆನೆ ಮಾಡಿ ನೋಡೋದು, ಅದೊಂಥರ ಅಭ್ಯಾಸ ಒಂದು. ಅದು ಬಹುಶಃ ಮನುಷ್ಯನಲ್ಲಿರೋ ಗುಣನೇ ಹಾಗೆ.
ಹ್ಞೂ
ಯಾವುದೇ ಒಂದು ವ್ಯಕ್ತಿಯ ಸಣ್ಣ ತಪ್ಪಿರಬಹುದು ಅಥವಾ ಘಟನೆ ಇರ್ಬೋದು, ಅದನ್ನು ತೀರಾ ಯೋಚಿಸಿ ಯೋಚಿಸಿ ಅದನ್ನ ಇನ್ನೂ ದೊಡ್ಡ ಮಾಡಿಬಿಡ್ತಾನೆ. ಬಹುಶಃ ಅದು ಜೀವನದಲ್ಲೂ ಕೂಡ ಹಾಗೆ ಆಗತ್ತೆ. ಕಥೆಯಲ್ಲೂ ಅದೇ ರೀತಿ ಸಾಮಾನ್ಯವಾಗೇ ಬಂದು, ಅಂದರೆ ಅದು ಸಹಜವಾಗಿ ಚಿಕ್ಕ ಘಟನೆಯು ಅವನಿಗೆ ಅದೆಷ್ಟು ಅವನನ್ನು ತಿವಿಯುತ್ತೆ ಅಥವಾ ಅವನನ್ನು ಅಂತರಂಗವನ್ನು ಕಲಕುತ್ತೆ ಅನ್ನೋದು ಕಥೆಯಲ್ಲಿ ಬರುತ್ತೆ.
ಸಹಜವಾಗಿ ಬರುತ್ತೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿಗಳ ಅಪ್ಡೇಟ್ಸ್ಗಾಗಿ ವಿಸ್ತಾರ ಆ್ಯಪ್ ಡೌನ್ಲೋಡ್ ಮಾಡಿ.